ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಸೇವಂತಿಗೆ ಹೂವಿನ ಗಿಡನ ಯಾವ ಥರ ಮಾಡಿಬಿಟ್ಟು ಅದರ ಚಿಗುರು ಬರುತ್ತಲ್ಲ ಅದನ್ನು ಯಾವ ರೀತಿ ಮಾಡಿಬಿಟ್ಟು ನಾನು ನೆಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಪೂರ್ತಿಯಾಗಿ ಅಲ್ಪ ಸ್ವಲ್ಪನೇ ಇದೆ, ಯಾಕೆಂದರೆ ಬೇಸಿಗೆಗಾಲದಲ್ಲಿ ನೀರಿಲ್ಲದೆ ಅದು ಕೂಡ ಸತ್ತು ಹೋಗಿ ಒಂದು ಸ್ವಲ್ಪ ನೀರು ಇಟ್ಕೊಂಡು ಸ್ವಲ್ಪ ಬದುಕೊಂಡಿದೆ, ಬಾಕಿದೆಲ್ಲ ಕೂಡ ಸತ್ತೋಗ್ಬಿಟ್ಟಿದೆ. ಇರೋದನ್ನು ಇಷ್ಟನ್ನು ನಾವು ಹೇಗೆ ನೆಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ರಿಗೂ ಕೂಡ Malenadu ಲೋಕ - vlogs ಚಾನಲ್ಗೆ welcome ಮಾಡ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂತಹ ಬೆಲ್ ಐಕಾನ್ ಒತ್ತಿ ನಾನು ಹಾಕುವಂಥ ವೀಡಿಯೋಸ್ನ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಆವಾಗ ನೀವು ಆರಾಮಾಗಿ ನನ್ನ ವೀಡಿಯೋಸ್ನ ನೋಡ್ಬೋದು. ಈ ಸೇವಂತಿ ಗಿಡ ಅರ್ಧ ಕೊಟ್ಟೆಲ್ಲ ಹಾಕಿದ್ದೆ, ಅರ್ಧ ನೆಲದ ಮೇಲೆ ನೆಟ್ಟಿರೋದಾಗಿತ್ತು. ನೆರಳಿರೋ ಜಾಗದಲ್ಲಿ ಸೇವಂತಿ ಗಿಡ ನೆಡಬೇಕಾಗತ್ತೆ, ಮತ್ತು ಕೊಟ್ಟೆಲ್ಲಿ ಹಾಕಿದ್ರೂ ಕೂಡ ನೆರಳಿರೋ ಜಾಗದಲ್ಲಿಗೆ ಇಡಬೇಕಾಗತ್ತೆ. ಮಳೆ ನೀರು ಬಿದ್ದರೆ ಅದು ಆಗೋದಿಲ್ಲ, ಅದಕ್ಕಾಗಿ ಮಳೆ ನೀರು ಬೀಳದೇ ಇರುವ ಜಾಗದಲ್ಲಿ ಇಡಬೇಕಾಗತ್ತೆ. ಸೇವಂತಿಗೆ ಗಿಡನೆಲ್ಲ ತೆಗೆದುಬಿಟ್ಟು ರಾಶಿ ಮಾಡ್ತಾ ಇದ್ದೀನಿ. ಸೇವಂತಿಗೆ ಗಿಡನ ಚಿಗುರು ಬಿಟ್ಟಿರುವಂತಹ ಇರತ್ತಲ್ವ, ಅದನ್ನು ಹೊಸದಾಗಿ ನೆಟ್ಬಿಟ್ಟು ಸೇವಂತಿಗೆ ಗಿಡನ ಮಾಡಬೇಕಾಗತ್ತೆ. ಹಳೆ ಬುಡ ಏನಿರುತ್ತಲ್ಲ ಅದನ್ನು ಸಪ್ರೇಟಾಗಿ ತೆಗೆದ್ಬಿಟ್ಟು ಬೀಸಾಕಬೇಕಾಗತ್ತೆ. ಹೊಸ ಚಿಗುರು ಏನು ಬರುತ್ತಲ್ಲ ಅದನ್ನು ಸಪ್ರೇಟಾಗಿ ತೆಗೆದ್ಬಿಟ್ಟು ಒಳ್ಳೆ ಚಿಗುರು ಬರುತ್ತಲ್ಲ ಅದನ್ನು ನೆಟ್ಟರೆ ಚೆನ್ನಾಗಾಗತ್ತೆ ಸೇವಂತಿಗೆ ಗಿಡನ. ಅಷ್ಟನ್ನು ಕೂಡ ಈಗ ಸಪ್ರೇಟ್ ಮಾಡಿ ಅಷ್ಟು ಬಿಡಿಸ್ಬೇಕಾಗತ್ತೆ. ಚಿಗುರನ್ನೆಲ್ಲ ಕೂಡ ಅಷ್ಟು ಸಪ್ರೇಟ್ ಸಪ್ರೇಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇದನ್ನು ಸಪ್ರೇಟ್ ಮಾಡಲಿಕ್ಕೂ ಕೂಡ ಈಗ ತುಂಬ ಟೆನ್ಷನ್ ಆಗ್ತಾ ಉಂಟು. ಯಾಕಂದರೆ ಚಿಕ್ಕ ಚಿಕ್ಕ ಚಿಗುರು ಬಿಟ್ಟಿದೆ, ಆ ಚಿಕ್ಕ ಚಿಕ್ಕ ಚಿಗುರನ್ನು ನೆಡೋಕ್ಕೂ ಆಗ್ತಿಲ್ಲ, ಹೊತ್ತಾಕ್ಲಿಕ್ಕೂ ಮನ್ಸು ಬರ್ತಾ ಇಲ್ಲ. ಅದಕ್ಕಾಗಿ ಎಲ್ಲನೂ ಕೂಡ ಸಪ್ರೇಟ್ ಸಪ್ರೇಟ್ ಇಡ್ತಾ ಇದ್ದೀನಿ. ಇದರೊಳಗೆ ಟೋಟಲ್ ಆಗಿ ನಂದು 4 ಥರ ಸೇವಂತಿಗೆ ಗಿಡ ಅಷ್ಟೇ ಇರೋದು. ಅದರಲ್ಲೂ ಕೂಡ ಇವಾಗ ಅಷ್ಟು ಇದ್ರದ್ದು ಇದೆಯಾ ಇಲ್ವಂತ ನನಗೂ ಗೊತ್ತಿಲ್ಲ. ಯಾಕೆಂದರೆ ಅದು ಕಲರ್ ಕಲರಿಂದಕ್ಕೆ ಬೇರೆ ಬೇರೆ ನಾನು ಗುರ್ತು ಮಾಡಲಿ ಇದಕ್ಕೆ ಅಂತ ಬಟ್ಟೆಯಿಂದ ಕಟ್ಟಿಟ್ಟಿದ್ದಾಗಿತ್ತು. ಅದು ನೋಡ್ರೆ ತೆಗಿಬೇಕಿದ್ರೆ ಅದಕ್ಕೆ ಬುಡ ಸತ್ತೋಗಿದೆ ಅಥವಾ ಹೊಸದಾಗಿ ಚಿಗುರು ಬಂದಿದೆ ಅಂತ ಯಾವುದೂ ಗೊತ್ತಾಗ್ತಿಲ್ಲ. ಇವು ಅಷ್ಟೂ ಕೂಡ ನೆಡೋದೆಯಾ ಯಾವುದು ಕೂಡ ಇಲ್ಲ. ಯಾಕಂದರೆ ನೆಡ್ಲಿಕ್ಕೆ ನನಗೆ ಕೂಡ ಸಾಕಾಗ್ತದೆ ಅಲ್ವಾ. ಯಾಕಂದರೆ ಬೇಸಿಗೆಗಾಲದಲ್ಲಿ ಅಷ್ಟು ಕೂಡ ಸತ್ತೋಗ್ಬಿಟ್ಟಿದೆ. ಮತ್ತು ಚಿಗುರು ಕೂಡ ಮಳೆ ಬಿದ್ರೂ ಕೂಡ ಚಿಗುರು ಬಿಟ್ಟೇ ಇಲ್ಲ, ಚಿಕ್ಕ ಚಿಕ್ಕದಾಗಿ ಚಿಗುರು ಬಿಟ್ಟಿದೆ. ಆದರೂ ಅಷ್ಟು ಕೂಡ ಚಿಗುರು ಬಿಡಬೇಕಿತ್ತು, ಆದರೂ ಕೂಡ ಬಿಟ್ಟಿಲ್ಲ. ಯಾಕಂದ್ರೆ ತುಂಬ ಲೇಟಾಗಿ ಸೇವಂತಿ ಗಿಡ ನೆಟ್ಟಿದ್ದೀನಿ ಈ ಸಲ. ಆದರೂ ಈ ಸಲ ಜಾಸ್ತಿ ಮಳೆ ಆದರೆ ಮತ್ತೆ ಸೇವಂತಿ ಗಿಡ ಆಗುತ್ತೆ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ಮಳೆ ನೀರು ಬಿದ್ದರೆ ಸೇವಂತಿ ಗಿಡ ಆಗೋದಿಲ್ಲ ಅಲ್ಲ. ನಿಜ ಹೇಳಬೇಕು ಅಂತಂದರೆ ಹೂವಿನ ಗಿಡ ಮಾಡೋದು ಅಷ್ಟು ಈಸಿ ಆದಂಥ ಕೆಲಸ ಅಲ್ವೇ ಅಲ್ಲ. ಹೂ ಬಿಟ್ಟಾಗ ನೋಡ್ಲಿಕ್ಕೆಲ್ಲ ಚೆಂದ ಕಾಣಿಸುತ್ತೆ, ಆದರೆ ಅದ್ರದ್ದು ಪರಿಶ್ರಮ ಹಿಂದೆ ತುಂಬಾ ಇರುತ್ತೆ. ಹೂವಿನ ಗಿಡ ಮಾಡಿ ಅದನ್ನು ದೊಡ್ಡ ಮಾಡಿ ಬೆಳೆಸಿ ಅದು ಹೂ ಬಿಟ್ಟಾಗ ನೋಡ್ಲಿಕ್ಕೆ ಎಷ್ಟು ಸಂತೋಷ ಆಗುತ್ತೋ, ಮಾಡಲಿಕ್ಕೂ ಕೂಡ ಅಷ್ಟೇ ಕಷ್ಟ ಆಗಿರುತ್ತೆ. ಯಾಕೆಂದರೆ ಅದಕ್ಕೆ ನೀರು ಬೇಕಾಗುತ್ತೆ ಟೈಮ್ ಟು ಟೈಮು, ಮತ್ತು ಅದಕ್ಕೆ ಸೂರ್ಯನ ಬಿಸಿಲು ಬೇಕಾಗತ್ತೆ, ಅದಕ್ಕೆ ಏನೇನು ಬೇಕಾಗುತ್ತೆ ಚಾಕರಿ ಎಲ್ಲ ಕರೆಕ್ಟಾಗಿ ಮಾಡಿದ್ರೆ ಮಾತ್ರ ಹೂ ಚೆನ್ನಾಗಿ ಬಿಡೋಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ಹೂ ಬಿಡೋದೇ ಇಲ್ಲ. ಹೂ ಬಿಟ್ಟಾಗ ಎಲ್ಲರೂ ಕೂಡ ಚೆನ್ನಾಗಾಗಿದೆ ಅಂತ ಹೇಳ್ತಾರೆ. ಅದೇ ಹೂವಿನ ಗಿಡ ಮಾಡಿ ಹೂವು ಬಿಟ್ಟಾಗ ಅವ್ರು ಖುಷಿ ಪಡೋರಿಗೆ, ಮಾಡಿ ನೋಡಿದವ್ರಿಗೆ ಮಾತ್ರ ಗೊತ್ತಿರತ್ತೆ. ಯಾಕೆಂದರೆ ಕೆಲವೊಬ್ರು ಅಂತಾರೆ ಈ ಸಲ ಹೂವಿನ ಗಿಡ ಚೆನ್ನಾಗಾಗಿದೆ, ನಿಮ್ಮ ಮನೆ ಮುಂದೆ ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಆದರೆ ಅದ್ರ ಹಿಂದೆ ಪರಿಶ್ರಮನೂ ತುಂಬ ಇರುತ್ತೆ. ಮನೆ ಮುಂದ್ಗಡೆ ಹೂವಿನ ಬಿಡುತ್ತೋ ಅಷ್ಟು ಹಿಂದ್ಗಡೆ ನಾವು ಆ ಹೂವಿನ ಗಿಡಕ್ಕೆ ಅಷ್ಟು ಟೈಮ್ ಕೊಡಲೇಬೇಕಾಗತ್ತೆ. ಟೈಮ್ ಕೊಟ್ಟಿಲ್ಲ ಅಂತಂದರೆ ಅದಕ್ಕೆ ಹೂವು ಬಿಡೋಕ್ಕೆ ಚಾನ್ಸೇ ಇರೋದಿಲ್ಲ. ಮತ್ತು ಹೂವಿನ ಗಿಡ ನೆಟ್ಟಿದ ತಕ್ಷಣ ಹೂ ಬಿಡೋಕೆ ಆಗೋದೇ ಇಲ್ಲ. ಅದಕ್ಕೆ ಆದಂಥ ಅದಕ್ಕೆ ಟೈಮ್ ತಗೊಳುತ್ತೆ. ಮತ್ತು ಅದಕ್ಕೆ ನಾವು ಸರಿಯಾಗಿ ನೋಡ್ಕೊತ ಇರಬೇಕಾಗುತ್ತೆ. ದಿನಕ್ಕೆ ಒಂದ್ಸತಿನಾದರೂ ಹೂವಿನ ಗಿಡ ಸುತ್ತ ನಾವು ನೋಡಲೇಬೇಕಾಗತ್ತೆ. ಇಲ್ಲಾಂತಂದರೆ ಒಂದು 8 ದಿನಕ್ಕೆ ಒಂದ್ಸತಿನಾದರೂ ನಾವು ಹೂವಿನ ಗಿಡದ ಕಳೆ ತೆಗೆಯೋದಾಗಿರಲಿ, ನೀರು ಹಾಕೋದಾಗಿರಲಿ, ಪ್ರತಿಯೊಂದನ್ನು ಕೂಡ ಮಾಡಲೇಬೇಕಾಗ್ತದೆ. ಬೇಸಿಗೆಗಾಲದಲ್ಲಿ ಒಂದೇ ಅಂತಲ್ಲ, ಎಲ್ಲ ಟೈಮಲ್ಲೂ ಕೂಡ ನಾವು ಹೂವಿನ ಗಿಡನ ನಾವು ನೋಡ್ತಾನೆ ಇರಬೇಕಾಗತ್ತೆ. ಅದು ನೋಡಿದ್ರೆ ಮಾತ್ರ ಹೂವಿನ ಗಿಡ ಚೆನ್ನಾಗಿ ಆಗ್ಲಿಕ್ಕೆ ಸಾಧ್ಯ, ಇಲ್ಲ ಅಂತಂದರೆ ಹೂವಿನ ಗಿಡ ಚೆನ್ನಾಗಿ ಆಗೋದೇ ಇಲ್ಲ. ಗುಲಾಬಿ ಗಿಡ ಆಗಿರಲಿ, ದಾಸವಾಳ ಗಿಡ ಆಗಿರಲಿ, ಅವಾಗವಾಗ ಕಟ್ ಮಾಡ್ಕೊತಾ ಇದ್ದರೆ ಮತ್ತೆ ನೆಟ್ಟು ಹೊಸದಾಗಿ ಗಿಡನ ಮಾಡಬೇಕು ಅಂತ ಹೇಳಿಲ್ಲ. ಒಂದ್ಸತಿ ನೆಟ್ಟರೆ ಅದು ಚೆನ್ನಾಗಿ ನೋಡಿಕೊಂಡ್ರೆ ಅದು ಆಟೋಮೆಟಿಕ್ಕಾಗಿ ಬೆಳೀತಾ ಹೋಗ್ತಾ ಇರುತ್ತೆ. ಅದೇ ಈ ಥರ ಸೇವಂತಿ ಗಿಡ ಆಗಿರಲಿ, ಡೇರೆ ಗಿಡ ಆಗಿರಲಿ, ಅಂದರೆ ಮಳೆಗಾಲ ಟೈಮಿಗಷ್ಟೇ ಬಿಡುವಂಥ ಹೂಗಳು ತುಂಬ ಇರುತ್ತಲ್ವ, ಅಂಥ ಗಿಡಗಳನ್ನು ನಾವು ಪ್ರತಿ ವರ್ಷವೂ ಕೂಡ ಮಾಡಲೇಬೇಕಾಗತ್ತೆ. ಪ್ರತಿ ವರ್ಷವೂ ಕೂಡ ನಾವು ನೆಟ್ಟು ಅದು ಹೊಸದಾಗಿ ಚಿಗುರು ಬಿಟ್ಟು ಅದ್ರ ನೆಕ್ಸ್ಟೇನೆ ಹೂ ಬಿಡೋಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ಮಾಡಬೇಕಂದ್ರೆ ಬೇಕು ಅಂತಂದರೆ ನಾವು ಪ್ರತಿ ವರ್ಷವೂ ಕೂಡ ಆ ರೀತಿ ಚಾಕರಿ ಮಾಡಿಬಿಟ್ಟು ಹೂವಿನ ಗಿಡ ನಾವು ಮಾಡಲೇಬೇಕಾಗತ್ತೆ. ಎಲ್ಲ ಚಿಗುರನ್ನು ಕೂಡ ಸಪ್ರೇಟ್ ಮಾಡಿದ ದಂಟುಗಳು ಅಷ್ಟು ಸಿಕ್ತು, ಆ ದಂಟು ಎದಕ್ಕೂ ಯೂಸ್ ಬರೋದಿಲ್ಲ, ಅಷ್ಟು ಕೂಡ ಹೊತ್ತಾಕೋದೆಯ. ಬಾಕಿ ಚಿಗುರು ಇರುತ್ತಲ್ವ, ಅದನ್ನು ಇವಾಗ ಸಪ್ರೇಟಾಗಿ ನೆಡಬೇಕಾಗತ್ತೆ. ಹೊಟ್ಟೆಯೊಳಗೆ ಹಾಕೋದು ಅಥವಾ ಭೂಮಿ ಮೇಲೆ ನೆಡೋದು ಎಲ್ಲಕ್ಕೂ ಕೂಡ, ಅಂದರೆ ಮಳೆ ನೀರು ಬೀಳದೇ ಇರೋ ಜಾಗದಲ್ಲಿ ಇಡಬೇಕಾಗತ್ತೆ. ಅದನ್ನ ನೆಟ್ಟರೂ ಕೂಡ ಅಂಥ ಜಾಗದಲ್ಲಿ ನೋಡಿಬಿಟ್ಟು ನಾವು ಸೇವಂತಿಗೆ ಗಿಡನ ಮಾಡಬೇಕಾಗತ್ತೆ. ಮಳೆ ನೀರು ಬಿತ್ತು ಅಥವಾ ಮಳೆ ಹನಿಗಳು ಬಿತ್ತು ಅಂತಂದರೆ ಸೇವಂತಿಗೆ ಗಿಡ ಆಗೋದಿಲ್ಲ, ಅಲ್ಲೇ ಕೊಳೆತ್ಬಿಟ್ಟು ಸತ್ತೋಗ್ಬಿಡತ್ತೆ. ಚಿಕ್ಕ ಚಿಕ್ಕ ಚಿಗುರನ್ನು ಕೂಡ ಬಿಟ್ಟಿಲ್ಲ, ಅಷ್ಟನ್ನು ಕೂಡ ಇಟ್ಕೊಂಡಿದ್ದೀನಿ. ಹೊತ್ತಾಗ್ಲಿಕ್ಕಂತೂ ಮನ್ಸು ಬರ್ತಾ ಇಲ್ಲ. ಯಾಕಂದರೆ ಹೂವಿನ ಗಿಡ ಭೂಮಿ ಮೇಲೆ ನೆಟ್ಟರೆ ಮನ್ಸಿಗೆ ತೃಪ್ತಿ ಅನಿಸುತ್ತೆ ನನಗಂತೂ. ಯಾಕಂದರೆ ಹೂವಿನ ಗಿಡದ ಮೇಲೆ ಅಪರೀತವಾದ ಪ್ರೀತಿ ನನಗೆ, ಅದು ಏನೋ ಗೊತ್ತಿಲ್ಲ. ಅದು ಹೂವಿನ ಗಿಡ ಅಂದ ತಕ್ಷಣ ಅದನ್ನು ಏನೇ ಆಗಿರಲಿ, ದಾಸವಾಳ ಗಿಡನೂ ಕೂಡ ಕಟ್ ಮಾಡಲಿಕ್ಕೆ ನಂಗೆ ಮನಸ್ಸು ಬರುತ್ತಿಲ್ಲ. ಅಷ್ಟೊಂದು ವಿಪರೀತ ಪ್ರೀತಿ ಅದು ಇರುತ್ತಲ್ವ ಹಾಗೆ ಅಂತ ಹೇಳಿಬಿಟ್ಟು ಅದೇನೋ ಗೊತ್ತಿಲ್ಲ, ಅಟ್ರಾಕ್ಷನ್ ಅನಿಸುತ್ತೆ ಹೂವಿನ ಗಿಡದ ಮೇಲೆ ನನಗೆ. ಅಷ್ಟು ಕೂಡ ಸೇವಂತಿಗೆ ಗಿಡನೆಲ್ಲ ಫುಲ್ಲಾಗಿ ಬಿಡಿಸಿಟ್ಟಿದ್ದೀನಿ. ಇವಾಗ ಚಿಕ್ಕದು ಮತ್ತು ಮೀಡಿಯಮ್ದು ಮತ್ತು ಸ್ವಲ್ಪ ಉದ್ದ ಉದ್ದ ಇರೋದನ್ನೆಲ್ಲ ಕರೆಕ್ಟಾಗಿ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕರೆಕ್ಟಾಗಿ ಮಣ್ಣನ್ನೆಲ್ಲ ಹಾಕಿಬಿಟ್ಟು ಇಲ್ಲಿ ನೆಡುವ ಅಂತೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಫುಲ್ಗಡೆ ಫುಲ್ಲಾಗಿ ಕಪ್ಪು ಮಣ್ಣು ಹಾಕ್ಕೊಂಡಿದ್ದೀನಿ ನಾನು. ನೀವು ಯಾವ ಮಣ್ಣು ಬೇಕಾದ್ರೂ ಹಾಕ್ಕೊಳ್ಳಿ, ಆದರೆ ಜಾಸ್ತಿ ನೀರು ಅಲ್ಲೇ ಹಿಡಿದಿಟ್ಕೊಳ್ತಾರೆ ಅಂತ ಆ ಥರ ಮಣ್ಣಿದ್ರೆ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಇನ್ನು ಇದ್ರ ಮೇಲ್ಗಡೆಯಿಂದ ಮತ್ತೆ ಅಡಿಕೆ ಸಿಪ್ಪೆನ ಹಾಕ್ತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ನೀರು ಬಿದ್ರೂ ಕೂಡ ಒಂದು 8 ದಿನ ಆದರೂ ಕೂಡ ಅಲ್ಲಿ ತಂಪಿರಲಿ ಅಂತ ಹೇಳ್ಬಿಟ್ಟು. ಜಾಸ್ತಿ ನೀರು ಹಾಕ್ದೇನೂ ಇದ್ರೂ ಕೂಡ ಸತ್ತೋಗ್ಬಿಡುತ್ತೆ. ಯಾಕೆಂದರೆ ಮಣ್ಣಿಗೆ ನೀರಿಲ್ಲ ಅಂತಂದಮೇಲೆ ಯಾವ ಗಿಡನೂ ಕೂಡ ಬದುಕೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಹತ್ರ ಹತ್ರನೇ ನೆಡ್ತಾ ಇದ್ದೀನಿ. ನೆಕ್ಸ್ಟ್ ಇದು ಗುಟ್ಟ ಬೇಕಾಗತ್ತೆ, ಯಾಕಂದರೆ ಹೈಟ್ ಹೋಗಿದ ತಕ್ಷಣ ಗುಟ್ಟದಿಂದ ಹಿಡಿಸ್ಬಿಟ್ಟು ಕಟ್ಟಬೇಕಾಗತ್ತೆ. ಇಲ್ಲಾಂತಂದರೆ ನೆಲಕ್ಕೆ ಬಾಗ್ಬಿಟ್ರೆ ಮತ್ತು ಹೂ ಅರಳುವುದಿಲ್ಲ. ಅಂದರೆ ಗಿಡನ ಫುಲ್ಲಾಗಿ ಅಲ್ಲೇ ಎಲ್ಲಿ ನೆಲಕ್ಕೆ ಬಾಗುತ್ತೆ ಅಲ್ಲೇ ಚಿಗುರು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೇವಂತಿ ಗಿಡ ತುಂಬ ಹೈಟು ಬೆಳೆಯುವುದಿಲ್ಲ ಮತ್ತು ತುಂಬ ದೊಡ್ಡ ಜಾಗನೂ ಬೇಕಾಗಿಲ್ಲ. ಒಂದೊಂದು ಬುಡಕ್ಕೂ ಸ್ವಲ್ಪ ಸ್ವಲ್ಪ ಜಾಗ ಆದರೆ ಸಾಕಾಗತ್ತೆ. ಇದು ತುಂಬ ಹತ್ತಿರ ಆದ್ರೂ ಕೂಡ ಅಷ್ಟು ಜಾಗ ಸಾಕಾಗತ್ತೆ. ಮತ್ತು ಅಷ್ಟು ಗಿಡ ನೆಡಲಿಕ್ಕೂ ಕೂಡ ಜಾಗ ಬೇಕಲ್ಲ, ಯಾಕಂದರೆ ಹೊರಗಡೆ ಅಂತೂ ನೆಡೋಕ್ಕಾಗೋದಿಲ್ಲ. ಎಲ್ಲಿ ನೀರು ಬೀಳ್ತಿರುವಂಥ ಜಾಗದಲ್ಲಿ ಕೂಡ ನೆಡೋದ್ರಿಂದ ಸ್ವಲ್ಪ ಹತ್ರ ಹತ್ರ ನೆಡ್ತಾ ಇದ್ದೀನಿ. ನೆಕ್ಸ್ಟು ಒಂದೇ ಗುಟ್ಟಕ್ಕೆ ಒಂದು 2-3 ಹೂವಿನ ಗಿಡನೂ ಕೂಡ ಕಟ್ಬೋದು ಅಂತ ಹೇಳ್ಬಿಟ್ಟು ಈ ಥರ ಮಾಡಿ ನೆಟ್ಟಿದ್ದೀನಿ. ಅದ್ರ ಮೇಲ್ಗಡೆಯಿಂದ ಮತ್ತೆ ಅಡಿಕೆ ಸಿಪ್ಪೆನ ಹಾಕಬೇಕು ಅಲ್ಲ, ಅದಕ್ಕಾಗಿ ಚಿಕ್ಕದು ಸಪ್ರೇಟ್ ಮತ್ತು ಸ್ವಲ್ಪ ಹೈಟ್ ಹೋಗಿರೋದು ಸಪ್ರೇಟ್ ಸಪ್ರೇಟಾಗಿ ನೆಟ್ಟಿದ್ದೀನಿ. ಇಲ್ಲಿನೂ ಕೂಡ ಹಾಕಿದ್ದೀನಿ. ಇಲ್ಲಿ ಮೇಲ್ಗಡೆ ಹಂಚಿಂದ ನೀರು ಬೀಳುತ್ತೆ, ಆದರೂ ಕೂಡ ನೆಡ್ತಾ ಇದ್ದೀನಿ. ಹೋದ ವರ್ಷ ಅಷ್ಟೊಂದು ಮಳೆ ಆಗಿರಲಿಲ್ಲ, ಸ್ವಲ್ಪ ಚೆನ್ನಾಗಾಗಿತ್ತು. ಈ ಜಾಸ್ತಿ ಮಳೆ ಬಿದ್ದರೆ ಮೇಲ್ಗಡೆಯಿಂದ ಬೀಳುವಂಥ ನೀರು ಕೂಡ ಅದಕ್ಕೆ ಬಿದ್ದುಬಿಟ್ರೆ ಮತ್ತೆ ಕೊಳೆಯೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಆದರೂ ಕೂಡ ನೆಡ್ತಾ ಇದ್ದೀನಿ. ನೋಡುವ, ಮೇಲ್ಗಡೆ ಕಟ್ಟೆ ಇರುತ್ತಲ್ಲ, ಅಲ್ಲಿ ಕೊಟ್ಟೆಯೊಳಗೆ ಹಾಕಿಬಿಟ್ಟು ಸೇವಂತಿಗೆ ಗಿಡ ಇಡುವ ಅಂತ ಹೇಳ್ಬಿಟ್ಟು. ಕೆಳಗಡೆ ಒಂದು ಸ್ವಲ್ಪ ಜಾಗ ಇರುತ್ತಲ್ಲ, ನೀರು ಅಲ್ಲಿ ಬೀಳೋದಿಲ್ಲ, ಆದರೆ ಕೆಳಗಡೆ ಬಿದ್ದಿರುವಂಥ ನೀರು ಸಿದ್ಬಿಟ್ಟು ಅಲ್ಲಿಗೆ ತಾಗತ್ತೆ. ಆವಾಗ ನೀರು ಏನಾದರೂ ಜಾಸ್ತಿ ಆಯ್ತಂದರೆ Huvina gida ಚೆನ್ನಾಗಾಗೋದಿಲ್ಲ. ಇದು ಜಾಲಿ ಅಡಿಕೆ ಸಿಪ್ಪೆನ ಹಾಕ್ತಾ ಇದ್ದೀನಿ, ಯಾಕಂದರೆ ತಂಪಿರಲಿ ಅಂತ ಹೇಳ್ಬಿಟ್ಟು. ಮತ್ತು ಕಳೆನೂ ಕೂಡ ಬರೋದಿಲ್ಲ. ಮತ್ತು ಕಳೆ ಎಲ್ಲ ತೆಗಿಬೇಕಂದ್ರೆ ಕಷ್ಟ ಆಗತ್ತಲ್ಲ ಅಂತ ಹೇಳ್ಬಿಟ್ಟು, ಇದಕ್ಕೆ ಕಳೆ ತೆಗಿಬೇಕಂದ್ರೆ ಬುಡನ ಸಮೇತ ಕಿತ್ತು ಬರುತ್ತಲ್ಲ, ಅದಕ್ಕಾಗಿ ಅಡಿಕೆ ಸಿಪ್ಪೆ ಹಾಕಿಬಿಟ್ರೆ ಕಳೆನೂ ಬರೋದಿಲ್ಲ, ಮತ್ತು ಸ್ವಲ್ಪ ತಂಪಾಗಿಯೂ ಇಟ್ಟಿರುತ್ತೆ ಬುಡದ ಕೆಳಗೆಲ್ಲ. ನೀರು ಹಾಕಿದ್ರೂ ಕೂಡ ಒಂದು ಸ್ವಲ್ಪ ನೀರು ಹಾಕಿದ್ರೆ, ಈಗ ಫಸ್ಟಿಗೆಲ್ಲ ನೀರು ಹಾಕಲೇಬೇಕಾಗತ್ತೆ. ಸ್ವಲ್ಪ ನೀರು ಹಾಕಿಬಿಟ್ರೆ ಅಡಿಕೆ ಸಿಪ್ಪೆನ ನೀರು ಹೀರ್ಕೊಳ್ಳುತ್ತಲ್ವ, ಸ್ವಲ್ಪ ಬುಡಕ್ಕೆಲ್ಲ ತಂಪಾಗತ್ತೆ ಮತ್ತು ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ಈ ಥರ ಅಡಿಕೆ ಸಿಪ್ಪೆ ಹಾಕಿದ್ದೀನಿ. ಅಡಿಕೆ ಸಿಪ್ಪೆ ಹಾಕಲಿಲ್ಲ ಅಂದರೂ ನಡೆಯುತ್ತೆ, ಆದರೆ ಹಾಕಿದ್ರೆ ಕಳೆ ಎಲ್ಲ ಬರೋದು ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಅಡಿಕೆ ಸಿಪ್ಪೆ ಹಾಕಿದ ಚಿಕ್ಕ ಚಿಕ್ಕ ಇರೋದು ಬುಡನೆಲ್ಲ ತಲೆ ಎತ್ತಿ ಮೇಲ್ಗಡೆ ಕಾಣಿಸ್ಲಿಕ್ಕೆ ಸ್ವಲ್ಪ ಇದಾಗ್ತಾ ಉಂಟು. ಆದರೂ ಕೂಡ ಬುಡ ಸಮೇತವಾಗಿ ಕರೆಕ್ಟಾಗಿ ಮಾಡಿಬಿಟ್ಟು ಅಡಿಕೆ ಸಿಪ್ಪೆನ ಹಾಕಿದ್ದೀನಿ. ಇದಿಷ್ಟನ್ನೆಲ್ಲ ಕೊಟ್ಟೆಯೊಳಗೆ ಹಾಕುವ ಅಂತೇಳಿ ಸಪ್ರೇಟಾಗಿ ತೆಗೆದಿಟ್ಟಿದ್ದೀನಿ. ಇದನ್ನೆಲ್ಲ ಇವಾಗ ಕೊಟ್ಟೆಯೊಳಗೆ ಹಾಕಬೇಕು ಅಂತ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ, ಯಾಕೆಂದರೆ ಬಿಸಿಲು ಬಿದ್ರಿಂದ ಸ್ವಲ್ಪ ಬಾಡೋಗಿರೋದ್ರಿಂದ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಕೊಟ್ಟೆಯೊಳಗೆ ಹಾಕಿದ್ದೀನಿ. ಇದಕ್ಕೂ ಕೂಡ ಅಡಿಕೆ ಸಿಪ್ಪೆ ಹಾಕ್ತಾ ಇದ್ದೀನಿ, ಸ್ವಲ್ಪ ತಂಪಿರಲಿ ಅಂತ ಹೇಳ್ಬಿಟ್ಟು. ಜಾಸ್ತಿ ಏನು ಕೊಟ್ಟೆಯೊಳಗೆ ಹಾಕಿಲ್ಲ, ಸ್ವಲ್ಪನೇ ಹಾಕಿದ್ದೀನಿ. ಕಡೆ ಬೇಸಿಗೆಗಾಲದಲ್ಲಿ ನೀರು ಹಾಕಬೇಕಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಹಾಕಿದ್ದು. ಸೊ ಇದೆಲ್ಲ ಆದಮೇಲೆ ಒಂದು ಸ್ವಲ್ಪ ಅದ್ರ ಮೇಲಿಂದ ನೀರು ಹಾಕ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ನಾನು ನೆಡಬೇಕಾದ್ರೆ ಫುಲ್ ಬಿಸಿಲಾಗಿತ್ತಾಗಿತ್ತು, ಅದಕ್ಕಾಗಿ ಒಂದು ಸ್ವಲ್ಪ ನೀರು ಹಾಕಿದ ತಕ್ಷಣ ಬುಡಕ್ಕೆ ಒಂದು ಸ್ವಲ್ಪ ನೆನೀಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ನೆನೆಸ್ತಾ ಇದ್ದೀನಿ.
ಈ Huvina gida ಎಲ್ಲ ಈ ಥರ ನೆಟ್ಟಿದ್ದೀನಿ. ನೆಕ್ಸ್ಟ್ ಹೇಗಾಗಿದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಯಾಕಂದರೆ ನೆಡೋದಷ್ಟೇ ಅಲ್ಲ, ನೆಕ್ಸ್ಟು ಹೇಗಾಗಿದೆ ಅಂತ ಹೇಳ್ಬಿಟ್ಟು ಕೂಡ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು. ಸೊ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ಸೇವಂತಿಗೆ ಗಿಡನ ಹೇಗೆ ನೆಟ್ಟಿದ್ದೀನಿ ಅಂತ ಹೇಳಿ, ನಾನು ನೆಟ್ಟಿರುವಂಥದ್ದು ನನ್ನ ಓನ್ ಅಭಿಪ್ರಾಯ, ಹೇಗೆ ನೆಡಬೇಕು ಅಂತೇಳಿ ನಾನು ನೆಟ್ಟಿರೋದು. ಸೊ ಏನಾದರೂ ತಪ್ಪಿದರೆ ಕ್ಷಮಿಸಿ. ನೀವು ಯಾವ ರೀತಿ ಬೇಕೋ ಅನಿಸುತ್ತೋ ಆ ರೀತಿ ಮಾಡಿ ನೆಡಿ. ನಾನು ಯಾವ ರೀತಿ ನೆಟ್ಟಿರೋದನ್ನು ನಾನು ನಿಮ್ಮ ಕಡೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಬಾಯ್.